ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಏನಿದು ಸ್ಲಮ್ ಬೋರ್ಡ್ ಅಲ್ಲಿ ಈ ತರ ಭ್ರಷ್ಟಾಚಾರ? ಬಾ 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 ಬಡವರೊಟ್ಟೆಗೆ ಕಲ್ಲಾಗ್ತಿದ್ದಾರೆ ಅಂತ ಅನ್ಸುತ್ತೆ ನೋಡಿ ಇಲ್ಲಿ ಯಾವ ತರ ಭ್ರಷ್ಟಾಚಾರ ಅಂತ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಶಿಲ್ಪ, ಈ ಸ್ಲಮ್ ಬೋರ್ಡ್ನ ಟೆಕ್ನಿಕಲ್ ಅಡ್ವೈಸರ್ ಅಂತ ಕರ್ಸ್ಕೊಳ್ತಾ ಇರ್ತಕ್ಕಂಥ ಬಾಲರಾಜ್ಗೆ ಹೊಸ ಡೆಸಿಗ್ನೇಷನ್ನ ಕೊಡುವಂತಹ ಕೆಲಸವನ್ನು ಮಾಡಿ ಈಗ ವಸೂಲಿ ಕಾರ್ಯಕ್ಕೆ ಬಿಟ್ಟಿದ್ದಾರೆ. ಅದರಲ್ಲಿ ಸ್ಲಮ್ ಬೋರ್ಡ್ನಲ್ಲಿ ಯಾರ್ಯಾರು ಗುತ್ತಿಗೆದಾರರು, ಕಾಂಟ್ರಾಕ್ಟರ್ ಅಂತಾರಲ್ಲ, ಅವರೆಲ್ಲರೂ ಕೂಡ ಒಂದೊಂದು ಭಾಗದಲ್ಲಿ ಯಾವ ಒಂದು ಕೆಲಸಗಳ ಮಾಡ್ತಾರೋ ಅಥವಾ ಬಿಲ್ಡಿಂಗ್ಗಳನ್ನು ಕಟ್ತಾರೋ, ಈ ಸ್ಲಮ್ ನಿವಾಸಿಗಳಿಗೋಸ್ಕರ ಯಾರು ಇತ್ತೀಚೆಗೆ ಯಾರ್ಯಾರು ಗುತ್ತಿಗೆ ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಯಾರ್ಯಾರು ನಿರೀಶ್ ನಿರಾಶ್ರಿತರಿದ್ದಾರೆ ಅಂಥವರಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳಿ ಒಂದೊಂದು ಕಟ್ಟಡವನ್ನು ಕಟ್ಟಿ ಆ ಫ್ಲ್ಯಾಟ್ಗಳನ್ನು ನೀಡುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಇಂತಹ ಒಂದು ಗುತ್ತಿಗೆದಾರರಿಗೆ ತಮ್ಮ ಕೈಯಿಂದ ಅಮೌಂಟ್ಗಳನ್ನು ಹಾಕ್ಕೊಂಡು ಬಿಲ್ ಪಾಸ್ ಆಗಲಿ ಅಂತ ಹೇಳಿ ಓಡಾಡುವಂಥವ್ರನ್ನ ಈತ ಕ್ಯಾಚ್ ಆಗ್ತಾನೆ. ಯಾರು? ಬಾಲರಾಜ. ಬಾಲರಾಜ್ ಏನು ಮಾಡ್ತಾನೆ, ಇಷ್ಟಿಷ್ಟು ಅಮೌಂಟ್ಗಳಾಗ್ತವೆ, ಈಗ ಒಂದು ಹತ್ತು ಕೋಟಿ ಪ್ರಾಜೆಕ್ಟು ಅಥವಾ ಐವತ್ತು ಕೋಟಿ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಆತ ನಲವತ್ತು ಪರ್ಸೆಂಟು ನನಗೆ ಕೊಡಬೇಕಪ್ಪ, ಇಪ್ಪತ್ತು ಪರ್ಸೆಂಟ್ ನನಗೆ, ಅದಾದ ಮೇಲೆ ದೊಡ್ಡವರಿಗೆ ಒಂದು ಇಪ್ಪತ್ತು ಪರ್ಸೆಂಟ್ ಕೊಡಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಎಲ್ಲ ಅಮೌಂಟ್ಗಳನ್ನು ತಂದಿಟ್ಟ ಮೇಲೆ ಅದನ್ನು ಬರೀ ಕ್ಯಾಶ್ ಲೆಕ್ಕಾಚಾರದಲ್ಲೇ ಕೊಡುವಂತಹ ಕೆಲಸಗಳು ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ನಿನಗೆ ಈ ಬಿಲ್ ಪಾಸ್ ಮಾಡುವಂತಹ ಕೆಲಸವನ್ನು ನಾನು ಮಾಡಲ್ಲ ಅಂತ ಹೇಳ್ತಾರೆ. ಗುತ್ತಿಗೆದಾರರು ಇಷ್ಟು ದಿವಸ ನೊಂದು ಬೆಂದು ಸಾಕಾಗೋಗಿತ್ತು. ಅದಲ್ಲದೆ ಈ ಮೇಲ್ಗಡೆ ಇರ್ತಕ್ಕಂಥ ಜಮೀರ್ ಅಹಮದ್ ಅವ್ರಿಗೂ ಕೂಡ ಹೋಗಿ ನೇರವಾಗಿ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ ಸರ್, ಒಂದೊಂದು ಬಿಲ್ಗಳು ಕೂಡ ಈಗ ಬೇರೆ ಬೇರೆ ಪ್ರಾಪರ್ಟಿಗಳನ್ನು ಅಡ ಇಟ್ಟು ನಾವು ಈ ರೀತಿಯಾಗಿ ತಂದು ಅಮೌಂಟ್ಗಳನ್ನು ಕೊಡ್ತಾ ಇದ್ದೀವಿ, ನಮ್ಗೆ ನಲವತ್ತು ಪರ್ಸೆಂಟ್ ಕೊಡೋದಕ್ಕಾಗಲ್ಲ. ಈತನ ಮೇಲೆ ಈಗ ಯಾರು ಬಾಲರಾಜ್ ಏನಿದ್ದಾನೆ, ಈತ ಈ ಸ್ಲಮ್ ಬೋರ್ಡ್ನಲ್ಲೇ ಕಳೆದ ಮೂವತ್ತು ವರ್ಷದಿಂದ ಮೂವತ್ತರಿಂದ ಮೂವತ್ತ್ಮೂರು ವರ್ಷದವರೆಗೂ ಕೂಡ ರಿಟೈರ್ಡ್ ಆಗೋರ್ವರೆಗೂ ಕೂಡ ಸ್ಲಮ್ ಬೋರ್ಡ್ನಲ್ಲೇ ಇಂಜಿನಿಯರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದ. ಅದಾದ ಮೇಲೆ ರಿಟೈರ್ಡ್ ಆಗ್ತಾನೆ ಕಳೆದ ಒಂದೂವರೆ ವರ್ಷದ ಹಿಂದೆ. ಹಿಂಗಿದ್ದವನನ್ನ ಮತ್ತೆ ಕರ್ಕೊಂಡು ಬಂದು ಸ್ಲಮ್ ಬೋರ್ಡ್ಗೆ ಬಿಡುವಂತಹ ಕೆಲಸವನ್ನು ಮಾಡ್ತಾರೆ. ಅಂದರೆ ಮೂವತ್ತು ವರ್ಷದ ವಸೂಲಿ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಆತನನ್ನು ಅಲ್ಲಿ ಕರ್ಕೊಂಡು ಬಂದು ಬಿಟ್ಟರೆ ಮತ್ತೆ ವಸೂಲಿಯನ್ನು ಜಾಸ್ತಿ ಮಾಡ್ತಾನೆ. ಇಲ್ಲಿ ಯಾರು ಕೂಡ ಕಾಣದ ಕೈಗಳಿಂದ ಅದಕ್ಕೆ ಹೆಂಗೆ ತಗೋಬೇಕು, ಯಾವ ಕಾಂಟ್ರಾಕ್ಟ್ರಿಂದ ಎಷ್ಟು ತಗೋಬೇಕು, ಯಾರ್ಯಾರಿಗೆ ಒಂದೊಂದು ಮನೆಗಳನ್ನು ಫ್ಲ್ಯಾಟ್ಗಳನ್ನು ನಿರಾಶ್ರಿತರಿಗೆ ಹಂಚಬೇಕು, ಅವರು ಸೀನಿಯಾರಿಟಿ ಮೂಲಕ ಹಂಚಬೇಕಾ ಅಥವಾ ಬೇರೆ ಬೇರೆ ಅಲ್ಲಿ ಲೋಕಲ್ ರೌಡಿಗಳಿಗೆ ಅದನ್ನು ಕೊಟ್ಟು ಬಾಡಿಗೆಗೆ ಬಿಡುವಂತಹ ಕೆಲಸವನ್ನು ಮಾಡಬೇಕಾ, ಇದೆಲ್ಲದನ್ನು ಲೆಕ್ಕಾಚಾರ ಹಾಕ್ತಾನೆ. ಒಂದು ಕಡೆ ಗುತ್ತಿಗೆದಾರರ ವಸೂಲಿ ಆದರೆ ಇನ್ನೊಂದು ಕಡೆ ಈ ರೀತಿಯಾಗಿ ಬಡಬಗ್ಗರು ಯಾರು ನಿರಾಶ್ರಿತರು ಇರ್ತಾರೆ ಅವರು ಸೀನಿಯಾರಿಟಿ ಮೇಲೆ ಆ ಒಂದು ಫ್ಲ್ಯಾಟ್ಗಳನ್ನು ಕೊಡಬೇಕಾಗುತ್ತೆ. ಆ ಫ್ಲ್ಯಾಟಲ್ಲೂ ಕೂಡ ವ್ಯವಹಾರ ಮಾಡುವಂತಹ ಕೆಲಸವನ್ನ ಇದೇ ವ್ಯಕ್ತಿ ಮಾಡ್ತಾ ಇದ್ದ ಅಂತ ಗೊತ್ತಾಗಿದೆ. ಈಗ ಬಾಲರಾಜ್ಗೆ ಸಂಬಂಧಪಟ್ಟ ಹಾಗೆ ಈಗ ಲೋಕಾಯುಕ್ತದಲ್ಲೂ ಕೂಡ ಈ ಹಿಂದೆ ಕಂಪ್ಲೇಂಟ್ಗಳಾಗಿದ್ವು. ಕಂಪ್ಲೇಂಟ್ಗಳು ಒಂದ್ ಕಡೆ ಆಗ್ತಾ ಇರಲಿ, ನಮ್ಮ ವ್ಯವಹಾರಗಳು ನಡೀತಾ ಇರಲಿ. ಮನೆ ಈಗ ಅರವತ್ತು ವರ್ಷ ಆಯಿತು, ಕಾಡು ಬಾ ಅಂತ ಹೇಳ್ತಾ ಇದೆ, ನಾಡು ಹೋಗಪ್ಪ ಹೋಗು ಅಂತ ಹೇಳ್ತಾ ಇದೆ. ಆದರೂ ಕೂಡ ವ್ಯವಹಾರ ಮಾಡ್ಕೊಂಡು ತನ್ನ ಮಕ್ಕಳು ಮೊಮ್ಮಕ್ಕಳಿಗೆ ತಿನ್ನಿಸುವಂತಹ ಕೆಲಸವನ್ನ ಈ ಬಾಲರಾಜ ಮಾಡ್ತಾನೆ. ಮೇಲ್ಗಡೆ ಇದ್ದವರು ಇಪ್ಪತ್ತು ಕೊಟ್ಟರು ಸಾಕು, ಇನ್ನಿಪ್ಪತ್ತರ ಬಗ್ಗೆ ಗಮನ ಹಾಕಿ ಹರಿಸುವಂತಹ ಕೆಲಸಗಳು ಮಾಡಲ್ಲ.
ಈ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತೆಲ್ಲ ಹೇಳಿದ್ದು, ಈಗ ಎರಡು ಸಾವಿರದ ಮುನ್ನೂರು ಕೋಟಿಯಷ್ಟು ವರ್ಕ್ ಆರ್ಡರ್ಗಳನ್ನು ರಿಲೀಸ್ ಮಾಡಾಯಿತು. ಎರಡು ಸಾವಿರದ ಮುನ್ನೂರು ಕೋಟಿ ಅಂತ ಹೇಳಿದ್ರೆ ನಲವತ್ತು ಪರ್ಸೆಂಟ್ ಅಂದರೆ ಎಷ್ಟಾಯಿತು? ನಿಯರ್ಲಿ ಒಂಬೈನೂರು ಕೋಟಿವರೆಗೂ ಕೂಡ ಅಮೌಂಟನ್ನು ಜೇಬ್ಗಿಳಿಸ್ಕೊಳ್ಳುವಂತಹ ಕೆಲಸವನ್ನು ಈ ವ್ಯಕ್ತಿ ಮಾಡಿದ್ದಾನೆ, ಬಾಲರಾಜ ಮಾಡಿದ್ದಾನೆ. ಅದಕ್ಕೆ ಮಿನಿಮಮ್ ಅಂತ ಹೇಳಿದ್ರು ಆತನಿಗೆ ಇನ್ನೂರೈವತ್ತರಿಂದ ಮುನ್ನೂರು ಕೋಟಿಯಷ್ಟು ಅಮೌಂಟ್ಗಳಾಗಿದ್ದಾವೆ. ಈತನ ಮೇಲೆ ನೂರಾರು ಕಂಪ್ಲೇಂಟ್ಗಳು ಹೋಗ್ತಾ ಇದ್ದಾವೆ, ಲೋಕಾಯುಕ್ತಕ್ಕೂ ಹೋಗಿದೆ, ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ಈಗ ಆಡಳಿತ ಪಕ್ಷ ನಮ್ದಿದೆ, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ಎಲ್ಲ ಇಲಾಖೆಗಳು ನಮ್ಮಲ್ಲಿದೆ ಅಂತ ಹೇಳಿ ಆತ ಮೆರೆಯುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಎಲ್ಲರಿಗೂ ಕೂಡ ನನಗೆ ಮೇಲ್ಗಡೆ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ನಂಟಿದೆ, ನನಗೆ ರಾಜಕಾರಣಿಗಳ ಸಪೋರ್ಟ್ ಇದೆ ಅಂತ ಹೇಳಿ ಹೇಳ್ಕೊಂಡು ಬಾಲರಾಜ ಆಟವನ್ನು ದಿನ ದಿನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆಡ್ತಾ ಇದ್ದಾನೆ. ಈತನಿಗೆ ಒಂದು ಬ್ರೇಕ್ ಹಾಕುವಂತಹ ಕೆಲಸವನ್ನ ಈಗ ಮಾಡಬೇಕಾಗುತ್ತೆ. ಅದಕ್ಕೆ ಸಿದ್ದರಾಮಯ್ಯ ಅವರೇ ಫೀಲ್ಡ್ಗಿಳಿಬೇಕಾಗುತ್ತೆ. ಇಂತಹ ಒಬ್ಬ ವ್ಯಕ್ತಿಯ ಮೇಲೆ ಒಂದು ತನಿಖೆಯನ್ನು ನಡೆಸುವಂಥದ್ದು, ಎಫ್ ಐ ಆರ್ ಅನ್ನು ಹಾಕುವಂಥದ್ದು, ಎಷ್ಟೆಷ್ಟು ಪ್ರಾಪರ್ಟಿಗಳು ಮಾಡಿದ್ದಾನೆ, ಡಿಸ್ಅಪ್ರೋಪ್ರಿಯೇಟ್ ಅಸೆಟ್ಸ್ ಎಷ್ಟಿದೆ, ಇದೆಲ್ಲದರ ಬಗ್ಗೆ ಗಮನ ಹರಿಸುವಂತಹ ಕೆಲಸವನ್ನು ಮಾಡಬೇಕು. ಒಂದು ವೇಳೆ ಅಷ್ಟು ಪ್ರಾಪರ್ಟಿಗಳು ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ಪ್ರಾಪರ್ಟಿ ಮಾಡ್ದ ಅಂತ ಹೇಳಿದ್ರೆ ಅದೆಲ್ಲದನ್ನು ಕೂಡ ಕೆ ಪಿ ಐ ಡಿ ಆ್ಯಕ್ಟಲ್ಲಿ ನೇರವಾಗಿ ತಗೊಂಡು ಕಂದಾಯ ಇಲಾಖೆಯವರು ಹರಾಜಾಕಿ ಅಲ್ಲಿ ಯಾರ್ಯಾರು ನಿರಾಶ್ರಿತರಿದ್ದಾರೆ ಅಥವಾ ಹೊಸ ಪ್ರಾಜೆಕ್ಟ್ ಏನಿದೆ ಅದನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಕು. ಅದಕ್ಕಿಂತ ಮುಂಚೆ ಈ ಯಾರು ವ್ಯಕ್ತಿ ಬಾಲರಾಜ್ ಇದ್ದಾನೆ ಅದನ್ನು ಒದ್ದು ಒಳಗಡೆ ಹಾಕುವಂತಹ ಕೆಲಸವನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಈಗ ಇನ್ನೂರೈವತ್ತು ಕೋಟಿಗೆ ಮತ್ತೊಂದು ಇನ್ನೂರೈವತ್ತು ಕೋಟಿ ಸೇರ್ಕೊಳ್ಳುತ್ತೆ. ಇನ್ನೂ ಒಂದು ಎರಡು ಸಾವಿರ ಕೋಟಿಯಷ್ಟು ಪ್ರಾಜೆಕ್ಟನ್ನು ಮಾಡಿ ಆತ ಎಪ್ಪತ್ತು ಎಂಬತ್ತು ವರ್ಷಕ್ಕೆ ಇನ್ನೊಂದು ನೂರು ತಲೆಮಾರಿಗೆ ಎಷ್ಟೆಷ್ಟು ಬೇಕು ಅಮೌಂಟ್ಗಳನ್ನೆಲ್ಲ ಮಾಡಿ ಇಡುವಂತಹ ಕೆಲಸಗಳು ಮಾಡ್ತಾನೆ. ದೊಡ್ಡವರಿಗೂ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹುಂಡಿಗೆ ಹಾಕುವಂಥ ಕೆಲಸಗಳು ಮಾಡ್ತಾನೆ. ಕೈ ಮುಗಿದ್ರೆ ಸಾಕು, ಅಲ್ಲಿಗೆ ಎಲ್ಲ ಸಾರ್ಟ್ ಔಟ್ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಇದೆಲ್ಲವೂ ಕೂಡ ಬರೀ ವಸತಿ ಇಲಾಖೆ ಅಷ್ಟೇ ಅಲ್ಲ, ಸಿ ಎಂ ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಬೇಕು, ಗೃಹ ಇಲಾಖೆ ಇಂಟರ್ಫಿಯರ್ ಆಗಬೇಕು. ಅದಾದಮೇಲೆ ಯಾವ ರೀತಿಯಾಗಿ ತನಿಖೆಯನ್ನು ನಡೆಸಬೇಕು, ಮತ್ತು ಬೇನಾಮಿ ಆಸ್ತಿಗಳನ್ನು ಮಾಡಿದಾನ ಅಥವಾ ಆತ್ಮ ಹೆಸರಲ್ಲಿ ಮಾಡಿದಾನ ಅಥವಾ ಫ್ಯಾಮಿಲಿ ಹೆಸರಲ್ಲಿ ಮಾಡಿದಾನ ಅನ್ನೋದು ನಾವು ನೋಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕು. ಒಂದು ವೇಳೆ ಹೆಚ್ಚಿನ ಆಸ್ತಿ ಇನ್ನೂರೈವತ್ತು ಮುನ್ನೂರು ಕೋಟಿ ಮಾಡ್ದ ಅಂತ ಹೇಳಿದ್ರೆ ಅದನ್ನು ಮುಟ್ಟುಗೋಲು ಹಾಕೊಳ್ಳುವಂತಹ ಕೆಲಸವನ್ನು ಕೂಡ ಕಂದಾಯ ಇಲಾಖೆ ಮಾಡ್ಕೋಬೇಕು. ಮತ್ತು ಅದೇ ರೀತಿಯಾಗಿ ಅದನ್ನು ಯಾವ ರೀತಿಯಾಗಿ ಎಲ್ಲಿ ನೊಂದವರು ಎಲ್ಲಿ ಬೆಂದವರಿದ್ದಾರೆ ಅವರಿಗೆ ಹಂಚುವಂತಹ ಕೆಲಸವನ್ನು ಸ ಈ ಸರ್ಕಾರ ಮಾಡಬೇಕು. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹೌದು.